ಆಧುನಿಕ ತಂತ್ರಜ್ಞಾನದ ಚಿತಾಗಾರದಲ್ಲಿ ನಿರ್ವಹಣೆಯ ಕೊರತೆ, ನಗರ ಪಾಲಿಕೆಯಿಂದ ನಿರ್ಲಕ್ಷ್ಯ. ಮೂಲ ಸೌಕರ್ಯಗಳಿಂದ ವಂಚಿತವಾದ ಮುಕ್ತಿಧಾಮ, ಅಂತ್ಯಕ್ರಿಯೆ ನಡೆಸಲು ಇನ್ನಿಲ್ಲದ ಸರ್ಕಸ್. ಮೈಸೂರಿನ ವಿಜಯನಗರದ ನಾಲ್ಕನೇ ಹಂತದಲ್ಲಿದೆ ಮುಕ್ತಿಧಾಮ ಹೆಸರಿನ ಹೈಟೆಕ್ ಕ್ರಿಮೆಟೋರಿಯಂ. ವಿಜಯನಗರದ ಐದು ಎಕರೆ ಹತ್ತು ಗುಂಟೆ ಪ್ರದೇಶದಲ್ಲಿದೆ ವಿಶಾಲ ಅತ್ಯಾಧುನಿಕ ಚಿತಾಗಾರ ಈ ಮುಕ್ತಿಧಾಮ. ಅನಿಲ ಚಿತಾಗಾರದ ಚಿಮಿನಿ ಕೆಟ್ಟು ಸ್ಥಳೀಯ ನಿವಾಸಿಗಳ ಮನೆ ಹೊಕ್ಕಿದೆ ಅಂತ್ಯ ಸಂಸ್ಕಾರದ ಹೊಗೆ. ಗಬ್ಬೆದ್ದು ನಾರುತ್ತಿದೆ ಶವ ಸುಡುವ ಮುಕ್ತಿಧಾಮ, ಅಂತ್ಯಕ್ರಿಯೆಗೆ ಬಂದ ಜನ ಮೂಗು ಮುಚ್ಚಿಕೊಳ್ಳೋ ದುಸ್ಥಿತಿ. ವ್ಯವಸ್ಥೆಗಳ ವಿರುದ್ಧ ಮನುಷ್ಯ ಬದುಕಿದ್ದಾಗ ಹೋರಾಡ್ತಿರೋದು ಸಹಜ. ಆದ್ರೆ ಸತ್ತ ಮೇಲೂ ಆತನ ಅಂತ್ಯಕ್ರಿಯೆ ವ್ಯವಸ್ಥೆಯ ವಿರುದ್ಧ ಹೋರಾಡಬೇಕಾದ ಅನಿವಾರ್ಯ ಸ್ಥಿತಿ ಬಂದಿರೋದು ನಿಜಕ್ಕೂ ದುರದೃಷ್ಟಕರ. ಹೌದು, ಸತ್ತ ಮೇಲೆ ಚಿತಾಗಾರದಲ್ಲಿನ ಅಂತ್ಯಕ್ರಿಯೆ ನಡೆಸಲು ಮೂಲಭೂತ ಸೌಕರ್ಯಗಳಿಲ್ಲದಿರುವುದರ ಜೊತೆ ನಿರ್ವಹಣೆ ಕೊರತೆ ಎದ್ದು ಕಾಣ್ತಿದೆ. ಇಷ್ಟೆಲ್ಲ ನ್ಯೂನತೆಗಳಿರುವ ಚಿತಾಗಾರ ಇರೋದು ಮೈಸೂರಿನ ವಿಜಯನಗರದ ನಾಲ್ಕನೇ ಹಂತದಲ್ಲಿ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಐದು ಎಕರೆ ಹತ್ತು ಗುಂಟೆ ಜಾಗದಲ್ಲಿ ಸುಮಾರು ಒಂಬತ್ತು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾದ ಈ ಹೈಟೆಕ್ ಕ್ರಿಮೆಟೋರಿಯಂನಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಅಳವಡಿಸಲಾಗಿತ್ತು. ಮೃತರ ಅಂತ್ಯಕ್ರಿಯೆಗೆ ಆಧುನಿಕ ತಂತ್ರಜ್ಞಾನ ಬಳಕೆ ಮಾಡುವ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಆದರೆ ಇದೀಗ ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಈ ಮುಕ್ತಿಧಾಮ ಮೂಲೆ ಗುಂಪಾಗಿದೆ.
ಫಸ್ಟು ಓಪನ್ ಆದಾಗ ಓಪನ್ ಆಗಿ ಆರು ತಿಂಗಳ ತನಕ ಇದರಲ್ಲೆಲ್ಲ ಸಿಲಿಂಡರ್ ಇತ್ತು. ಈಗ ನೋಡಿ ಸರ್, ಅಲ್ಲಿ ಸಿಲಿಂಡರ್ ಎಲ್ಲ ಎಂಟಿ ಸಿಲಿಂಡ್ರು.
ಇದೆಲ್ಲ ಯೂಸ್ ಮಾಡಿಲ್ಲ, ವರ್ಷಗಳೇ ಆಗ್ಬಿಟ್ಟಿದೆ ಇದು ಯೂಸ್ ಮಾಡಿ.
ಹಾ ನೋಡಿ ಸಿಲಿಂಡರ್ ಸ್ಥಿತಿ ನೋಡಿ.
ನೋಡಿ ಸಿಲಿಂಡರ್ ಸ್ಥಿತಿಗಳು ನೋಡಿ ಇದು.
ಇದು ಸಿಲಿಂಡರ್ ರೂಮು, ಸಿಲಿಂಡರ್ ರೂಮಾ ಇಲ್ಲ ಕಟ್ಟಿಗೆ ರೂಮಾ ಸರ್? ಸೌದೆಗಳು ನೋಡಿ ಹೆಂಗ್ ಹಾಕಿದ್ದಾರೆ, ಒಂದ್ರಲ್ಲಾದ್ರೂ ಸಿಲಿಂಡರ್ ಇದೆಯಾ ನೋಡಿ. ನೋಡಿ, ಇವರು ಟೆಂಡರ್ ತಗೊಂಡಿರೋದು ಫಸ್ಟು ಅನಿಲ ಇದಕ್ಕೋಸ್ಕರ ತಗೊಂಡಿರೋದು ಟೆಂಡರ್. ಅವರು ವಿದ್ಯುತ್ನ ಇದ್ ಮಾಡ್ಕೊಂಡು ಅವರು ಗೌರ್ಮೆಂಟ್ಗೆ.
ಮೂಡ ಈ ಹೈಟೆಕ್ ಕ್ರಿಮೆಟೋರಿಯಂನ ಮೈಸೂರು ಮಹಾನಗರ ಪಾಲಿಕೆಗೆ ಹಸ್ತಾಂತರಿಸಿ ಸಾರ್ವಜನಿಕರಿಗೆ ಮುಕ್ತಿಗೊಳಿಸಿತ್ತು. ಈ ಮುಕ್ತಿಧಾಮದಲ್ಲಿ ಎರಡು ವಿದ್ಯುತ್, ಒಂದು ಅನಿಲ, ಆರು ಸೌದೆ ವ್ಯವಸ್ಥೆಯ ಚಿತಾಗಾರವಿದೆ. ಮೃತದೇಹ ಅಂತ್ಯಕ್ರಿಯೆ ವೇಳೆ ಬರುವ ಹೊಗೆ ಸುತ್ತಮುತ್ತಲಿನ ಬಡಾವಣೆಗಳಿಗೆ ಆವರಿಸದಂತೆ ನೂರು ಅಡಿ ಎತ್ತರದ ಚಿಮಣಿಗಳನ್ನು ಅಳವಡಿಸಲಾಗಿತ್ತು. ಆದರೆ ಇವುಗಳು ಸರಿಯಾದ ನಿರ್ವಹಣೆಯಿಲ್ಲದೆ ಕೆಟ್ಟು ನಿಂತಿವೆ. ಆಧುನಿಕತೆಯ ಮುಕ್ತಿಧಾಮ ದುರ್ವಾಸನೆಯಿಂದ ಕೂಡಿದ್ದು ಅಂತ್ಯಕ್ರಿಯೆಗೆ ಬರುವ ಜನರು ಮೂಗು ಮುಚ್ಚಿಕೊಂಡು ಬಂದ ಕೆಲಸ ಮುಗಿಸಿ ತೆರಳುವ ಪರಿಸ್ಥಿತಿ ಬಂದೊದಗಿದೆ.
ಇದೆ ಸರ್. ಏನೋ ಹೊರಗಡೆ ಎಲ್ಲ ಬೆಳಕು ಒಳಗೆ ತಳಕು ಅನ್ನಂಗೆ ಹೊರಗಡೆ ಎಲ್ಲ ಉದ್ಯಾನವನ ಎಲ್ಲ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಬಟ್ ಮೂಲಭೂತ ಸೌಕರ್ಯ ಆದ ನೀರು, ಕರೆಂಟು ಇಲ್ಲಿಲ್ಲ. ಸಾರ್ವಜನಿಕರಿಗೆ ಇದರಿಂದ ತುಂಬಾ ತೊಂದರೆ ಆಗ್ತಾ ಇದೆ. ಬಡವರು ಇಲ್ಲಿ ಬಂದು ಇವತ್ತು ಒಂದು ಬಾಡಿನ ಬರ್ನ್ ಮಾಡಬೇಕು ಅಂದ್ರೆ ತುಂಬಾ ಕಷ್ಟ ಆಗ್ತಾ ಇದೆ. ಮೂರುವರೆ ಸಾವಿರ ರೂಪಾಯಿ ದುಡ್ಡು ತಗೋತಾ ಇದ್ದಾರೆ. ಯಾಕೆ ಮೂರುವರೆ ಸಾವಿರ ದುಡ್ಡು ತಗೋತಿದ್ದಾರೆ ಅಂದ್ರೆ, ಇಲ್ಲಿ ಮೂರು ರೀತಿಯಾದಂತ ಒಂದು ಬಾಡಿನ ಬರ್ನ್ ಮಾಡುವಂತ ಒಂದು ವ್ಯವಸ್ಥೆ ಇದೆ. ಒಂದು ಗ್ಯಾಸು, ಒಂದು ಕರೆಂಟು, ಇನ್ನೊಂದು ನಾರ್ಮಲ್ ನಾವು ಏನು ಮರದಲ್ಲಿ ಸೌದೆಯಲ್ಲಿ ಸುಡ್ತೀವಿ ಅದು. ಏನಾಗಿದೆ, ಅವ್ಯವಸ್ಥೆ ಯಾವ ರೀತಿ ಆಗಿದೆ ಇಲ್ಲಿ ಅಂದ್ರೆ, ಇಲ್ಲಿ ಗ್ಯಾಸ್ ಅಂತೂ ಇಲ್ವೇ ಇಲ್ಲ. ಗ್ಯಾಸ್ ಅಲ್ಲಿ ಸುಡ್ತಕ್ಕಂಥ ವ್ಯವಸ್ಥೆ ಸುಮಾರು ತಿಂಗಳಿಂದ ಸುಮಾರು ವರ್ಷದಿಂದನೇ ಇಲ್ಲ. ಅದು ಯಾಕೆ ಈ ರೀತಿ ದುರಾಡಳಿತ ಆಯ್ತು ಅಂತ ಅನ್ನೋದು ಗೊತ್ತಿಲ್ಲ. ಅದರಿಂದ ಏನಾಯ್ತು, ಯಾವಾಗ ಗ್ಯಾಸ್ ಅಲ್ಲಿ ಸುಡೋದು ಕಮ್ಮಿ ಬಂದ್ ಮಾಡಿದ್ರು ಇವರು, ಟೆಂಡರ್ ವಹಿಸ್ಕೊಂಡಿರೋರು. ಯಾವಾಗ ಅನಿಲನ ಪೂರೈಕೆ ಮಾಡೋಕ್ಕಾಗ್ಲಿಲ್ಲ, ಇವರು ಇರ್ತಕ್ಕಂಥ ಎರಡು ವಿದ್ಯುತ್ ಚಿತಾಗಾರಗಳನ್ನ ಬಳಸ್ಕೊಂಡು ಬಾಡಿಗಳನ್ನ ಸುಡ್ಬೇಕಂದ್ರೆ ಸ್ಟಾರ್ಟ್ ಮಾಡಿದ್ರು. ಆ ಎಕ್ವಿಪ್ಮೆಂಟ್ ಕೂಡ ಕೂಡ ಇವಾಗ ಕಂಪ್ಲೀಟ್ ಆಗಿ ಹಾಳಾಗಿದ್ದಾವೆ ಎಕ್ವಿಪ್ಮೆಂಟ್ ಕೂಡ ಕೂಡ.
ಈಗ ನನ್ನ ಬ್ರದರ್ ಏನು ಹೇಳ್ದ, ಈಗ ಅದು ನಮ್ಮ ಡಿ ಸಿಯಿಂದ ಹಿಡಿದು ಮುಖ್ಯಮಂತ್ರಿ ಗಂಟ ತಲುಪಬೇಕು ಸರ್. ಇದು ಏನಕ್ಕೆಂದರೆ ಏಷ್ಯಾದಲ್ಲೇ ಏಷ್ಯಾದಲ್ಲೇ ನಂಬರ್ ಸೆಕೆಂಡ್ ಅಂತ ಹೇಳ್ತಾರೆ. ಹ್ಞೂ ಹೇಳ್ಕೊಳಕ್ಕೆ ಮಾತ್ರ ಏಷ್ಯಾದಲ್ಲಿ ನಂಬರ್ ಸೆಕೆಂಡ್. ಮುಖ್ಯಮಂತ್ರಿ ಅವರ ತವರೂರು, ಮುಖ್ಯಮಂತ್ರಿ ಅವರ ತವರೂರಲ್ಲೇ ಈ ಥರ ಆದರೆ ಇದು ಈ ಪ್ರಾಜೆಕ್ಟ್ನ ಡೆಲ್ಲಿಲಿ ಆಗೋ ಪ್ರಾಜೆಕ್ಟ್ನ ಮೈಸೂರಿಗೆ ತಂದು ನಮ್ಮ ಇದರಲ್ಲಿ ಹೆಮ್ಮೆ, ನಮಗೆ ಹೆಮ್ಮೆ ನಮ್ಮ ಮೈಸೂರಲ್ಲಿ ಬಂದು ಈ ಪ್ರಾಜೆಕ್ಟ್ ಆಗಿದೆ ಅಂತ. ಅದನ್ನೇ ಮೇಂಟೈನ್ ಮಾಡ್ತಾ ಇಲ್ವಲ್ಲ ಅಧಿಕಾರಿಗಳು. ಏನು ಮಾಡ್ತಾ ಇದ್ದಾರೆ ಅಧಿಕಾರಿಗಳು? ಟೆಂಡರ್ ಕೊಡ್ತಾರೆ, ಟೆಂಡರ್ ಅವರು ಸರಿಯಾಗಿ ಮಾಡ್ತಾರಲ್ಲ. ಟೆಂಡರ್ ಅವ್ರನ್ನ ಕೇಳಿದಾಗ ನಮ್ಮದು ಟೆಂಡರ್ ಮುಗ್ದೋಗಿದೆ, ನೀವು ನಗರ ಪಾಲಿಕೆಯವ್ರನ್ನ ಕೇಳ್ಕೊಳ್ಳಿ ಅಂತ. ನಗರ ಪಾಲಿಕೆಯವರು ಒಬ್ಬರು ಏನು ಗುತ್ತಿಗೆದಾರರ ಹೆಸರು ಗೊತ್ತಿಲ್ಲ ಸರ್, ಅದು ರಾಮಣ್ಣ ಅಂತ ರಾಮಣ್ಣ ಅಂತ ಗುತ್ತಿಗೆದಾರರ ಹೆಸರು.
ಗುತ್ತಿಗೆದಾರರ ಹೆಸರು ಗೊತ್ತಿಲ್ಲ ಸರ್, ಅದು ನಮಗೆ ರಾಮಣ್ಣ ಅಂತ ಸರ್ ಅವರು.
ಅವ್ರನ್ನ ಕೇಳಿದ್ರೆ ನಮ್ಮದು ಗುತ್ತಿಗೆ ಮುಗ್ದೋಗಿದೆ, ಮುಗ್ದೋಗಿದ್ರೆ ಏನಕ್ಕೆ ಬರ್ತೀರಾ ಇಲ್ಲಿವರೆಗೆ, ಏನಕ್ಕೆ ನೀವು ಸಂಬಳ ಕೊಡ್ತೀರಾ ಅಂದಾಗ ನಗರ ಪಾಲಿಕೆಯವ್ರಿಗೆ ನಮ್ಗೆ ಹೇಳಿದ್ದಾರೆ, ಅದಕ್ಕೆ ನಾವು ಅವ್ರಿಗೆ ಸಂಬಳ ಕೊಟ್ಕೊಂಡು ನಾನು ಮೇಂಟೈನ್ ಮಾಡ್ತಾ.
ಕಳೆದ ಏಳು ವರ್ಷಗಳಿಂದ ಒಬ್ಬ ವ್ಯಕ್ತಿಗೆ ಗುತ್ತಿಗೆ ನೀಡುತ್ತಿರುವುದು ನಿರ್ಲಕ್ಷ್ಯಕ್ಕೆ ಕಾರಣ ಎನ್ನುತ್ತಿದ್ದಾರೆ ಸಾರ್ವಜನಿಕರು. ಗುತ್ತಿಗೆ ಪಡೆದಾತ ಗ್ಯಾಸ್ ತರಬೇಕಾಗುತ್ತದೆಂಬ ಕಾರಣಕ್ಕೆ ಅನಿಲ ಚಿತಾಗಾರ ಬಳಸುವುದಕ್ಕೆ ಅನರ್ಹ ಎಂಬಂತೆ ಮಾಡಿದ್ದಾನೆ ಎನ್ನುತ್ತಾರೆ ಸ್ಥಳೀಯರು. ಶುದ್ಧ ಕುಡಿಯುವ ನೀರು, ಶೌಚಾಲಯ, ಕೂರಲು ವ್ಯವಸ್ಥೆ ಇವೆಲ್ಲ ಪುಸ್ತಕದ ಮೇಲಿನ ಅಕ್ಷರಗಳಲ್ಲಿ ಮಾತ್ರ ಎಂಬಂತಿದೆ ಈ ಹೈಟೆಕ್ ಮುಕ್ತಿಧಾಮದ ಸ್ಥಿತಿ. ಈ ಕುರಿತು ಎಷ್ಟೇ ದೂರು ನೀಡಿದ್ರೂ ಯಾವೊಬ್ಬ ಅಧಿಕಾರಿಯೂ ತಲೆಕೆಡಿಸಿಕೊಂಡಿಲ್ಲ ಎನ್ನುತ್ತಾರೆ ಸಾರ್ವಜನಿಕರು. ಇದು ಹೀಗೆ ಮುಂದುವರೆದರೆ ಹೋರಾಟದ ರೂಪುರೇಷೆ ಹಮ್ಮಿಕೊಳ್ಳಲಾಗುವುದೆಂದು ಎಚ್ಚರಿಕೆಯನ್ನು ತಿಳಿಸಿದ್ದಾರೆ.